ಹಾಯ್, ಹಲೋ, ನಮಸ್ತೆ. Welcome to Sunitha's Quick Kitchen. ಇವತ್ತು ನಾನು ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿಯಾಗಿ ಕೆಎಫ್ಸಿ ಚಿಕನ್ ಪಾಪ್ಕಾರ್ನ್ನ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು: 200 ಗ್ರಾಮ್ ಚಿಕನ್ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಾರ್ನ್ಫ್ಲೋರ್, ಮೈದಾ, ಕಾರ್ನ್ಫ್ಲೆಕ್ಸ್, ಹಾಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಲ್ಲಿ ಫ್ಲೇಕ್ಸ್, ವೆನಿಗರ್, ಮೊಟ್ಟೆ, ಎಣ್ಣೆ, ಚಿಲ್ಲಿ ಸಾಸ್, ಚಿಲ್ಲಿ ಪೌಡರ್ ಮತ್ತು ಉಪ್ಪು. 200 ಗ್ರಾಮು ಚಿಕನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹದ್ದು. ಇದಕ್ಕೆ ನಾವು ಅರ್ಧ ಚಮಚ ಸಾಲ್ಟ್, 1 ಚಮಚ ಚಿಲ್ಲಿ ಪೌಡರ್, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಚಮಚ ಚಿಲ್ಲಿ ಸಾಸ್, 2 ಸ್ಪೂನ್ ಮಿಲ್ಕ್, 2 ಸ್ಪೂನ್ ವೆನಿಗರ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಗಟ್ಟಿಯಾಗಿ ಮುಚ್ಚಿ ಫ್ರಿಜ್ಜಲ್ಲಿ 1 ಗಂಟೆಗಳ ಕಾಲ ಇಡಬೇಕು. ಮತ್ತೊಂದು ಕಡೆ ಚಿಕನ್ ಕೋಟಿಂಗಿಗೆ ನಾವು 4 ಚಮಚ ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. 4 ಚಮಚ ಕಾರ್ನ್ಫ್ಲೋರ್, 4 ಚಮಚ ಮೈದಾ, 4 ಚಮಚ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 4 ಚಮಚ ಕಾರ್ನ್ಫ್ಲೋರ್ ಫ್ಲೆಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು, ಕಾರ್ನ್ಫ್ಲೆಕ್ಸ್.
ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಒಣಮೆಣಸಿನ್ಕಾಯಿ ಚಿಲ್ಲಿ ಏನಿದೆ ಅದನ್ನು ಕ್ರಷ್ ಮಾಡಿರುವಂಥದ್ದು, ಫ್ಲೆಕ್ಸನ್ನು ತೊಗೊಂಡು ಕ್ರಷ್ ಮಾಡಿ ಫ್ಲೆಕ್ಸನ್ನು ತೊಗೊಂಡಿರುವಂಥದ್ದು ಅರ್ಧ ಚಮಚವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. 1 ಗಂಟೆಗಳ ನಂತರ ಫ್ರಿಜ್ಜಿಂದ ಹೊರ ತೆಗೆದಿದ್ದೀವಿ. ಇವಾಗ ನಾವು ಒಂದು ಮೊಟ್ಟೆಯನ್ನು ಮಿಕ್ಸ್ ಮಾಡಿ ಆ ಮೊಟ್ಟೆಯನ್ನು ಇದರಲ್ಲಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೋಟಿಂಗಿಗೋಸ್ಕರ ಮಿಕ್ಸ್ ಮಾಡ್ಕೊಂಡಿರುವಂತಹ ಪೌಡರ್ ಏನಿದೆ, ಈಗ ನಾವಿಲ್ಲಿ ಚಿಕನನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಎಗ್ ಜೊತೆ, ಅದನ್ನು ಇದಕ್ಕೆ ಕೋಟಿಂಗ್ನ ಮಾಡಬೇಕು. ಯಾವ ರೀತಿ ಮಾಡಬೇಕಂತಂದರೆ ಹೇಗೆ ತೊಗೊಂಡು ಅದನ್ನು ಫುಲ್ ಈ ಥರ ಮಿಕ್ಸ್ ಮಾಡಬೇಕು. ಹೀಗೆ ಒಂದು ಕೋಟಿಂಗ್ ಆಗಿದೆ. ಈಗ ಮತ್ತೆ ಇನ್ನೊಂದು ಸಲ ನಾವು ಎರಡನೇ ಕೋಟಿಂಗನ್ನು ಮಾಡ್ತೀವಿ. ಸೇಮ್ ಆ ಒಂದು ಮಿಕ್ಸ್ ಇದರಲ್ಲೇ ನಾವು ಈ ಥರ ಮತ್ತೆ ಇನ್ನೊಂದು ಕೋಟಿಂಗನ್ನು ಮಾಡಿ ಡಿಪ್ ಮಾಡಿ ಇಡಬೇಕು. ಎಕ್ಸಸ್ಸನ್ನು ನಾವು ತೆಗಿಬೇಕು. ಎಕ್ಸಸ್ಸನ್ನು ಹೀಗೆ ತೆಗೆದು ಹೀಗೆ ಇಡ್ತಾ. ಕೋಟಿಂಗ್ ರೆಡಿ ಇದೆ. ಇವಾಗ ಎಣ್ಣೆನ ಇಟ್ಕೊಂಡು ಡೀಪ್ ಫ್ರೈಯನ್ನು ಮಾಡೋಣ. ಎಣ್ಣೆ ರೆಡಿ ಇದೆ. ಇವಾಗ ನಾವು ಅದಕ್ಕೆ ಒಂದೊಂದನ್ನು ಹಾಕೋಣ. ಎಣ್ಣೆ ತುಂಬ ಬಿಸಿ ಆಗಿರಬಾರ್ದು, ತುಂಬ ಬಿಸಿನೂ ಕಮ್ಮಿ ಆಗಿರಬಾರ್ದು. ಮೀಡಿಯಮಲ್ಲಿ ಇಟ್ಕೊಂಡು ನಾವು ಇದನ್ನು ನೋಡಿ ಈ ರೀತಿ ಗೋಲ್ಡನ್ ಕಲರ್ ಬಂದಮೇಲೆ ನಾವು ಅದನ್ನು ಎಣ್ಣೆಯಿಂದ ಹೊರ ತೆಗಿಬೇಕು. ನೋಡಿ, ಈ ರೀತಿ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ, ಎಷ್ಟು ರುಚಿಕರವಾಗಿ, ಎಷ್ಟು ಸರಳವಾಗಿ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಮಾಡಿರುವಂತಹ KFC chicken popcorn ready ಇದೆ. ಇದನ್ನು ಖಂಡಿತ ನಿಮ್ಮ ಮನೆಯಲ್ಲಿ ಪ್ರಯೋಗ ಮಾಡಿ ತಿಂದು ಸವಿಯಿರಿ. ಕಮೆಂಟ್ನ ಮಾಡೋದನ್ನು ಮರಿಬೇಡಿ, ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.